Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಒಂದಿನಕ್ಕೆ ಮುಂಚೆ ಏನೆಲ್ಲ ಆಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಸಲೂನ್ಗೆ ಹೋಗ್ಬಿಟ್ಟು ಬಂದೆ. ನಾನು ಅಲ್ಲೇನೂ ವ್ಲಾಗ್ ಮಾಡ್ಕೊಳ್ಳಿಲ್ಲ. ಆಮೇಲೆ ಮಧ್ಯಾಹ್ನ ಒಂದು 2:30 3 ಗಂಟೆ ಹಾಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ ಮೆಹಂದಿ ಆರ್ಟಿಸ್ಟ್ ಹತ್ರ. ಸೊ ಅವರು ಮನೆಗೇ ಬಂದು ಮೆಹಂದಿನ ಹಾಕೊಟ್ರು. ನನಗಂತೂ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ನಾನು ನನ್ನ ತಂಗಿ ಮತ್ತು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅಜ್ಜಿ ಮತ್ತು ನಮ್ಮ ಅಮ್ಮಂಗೂ ಕೂಡ ಹೇಳಿದ್ದೆ, ಟೈಮ್ if in case ಆಯಿತು ನಂದೆಲ್ಲ ಕಂಪ್ಲೀಟ್ ಆಗಿ ಅಂತ ಅಂದರೆ ಹಾಕೊಂಡು ಕೊಡ್ತೀನಿ ಅಂತ ಹೇಳಿದ್ದಾರೆ ಅವ್ರಿಗೂ ಕೂಡ. ಸೊ ನೋಡೋಣ ಹೇಗಾಗತ್ತೆ ಅಂತ. ಬಟ್ ನನಗಂತೂ ಮೆಹಂದಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಹೇಗಿದೆ ಅಂತ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆಯೇ ಬಿಲ್ಡಿಂಗ್ ಹತ್ರ ಅವತ್ತು ಕೆಲಸ ನಡೀತಾ ಇದ್ದಿದ್ದರಿಂದ ನಾನು ಬಿಲ್ಡಿಂಗ್ ಹತ್ರನೇ ಕರ್ಕೊಂಡು ಹೋಗ್ಬಿಟ್ಟೆ ಮೆಹಂದಿ ಆರ್ಟಿಸ್ಟ್ನ. ಯಾಕೆ ಅಂತ ಅಂದರೆ ಬಿಲ್ಡಿಂಗ್ ಹತ್ರ ಕೆಲಸ ಕೂಡ ನಡೀತಾ ಇತ್ತು, ಮತ್ತು ಅಲ್ಲೂ ಕೂಡ ನಾನು ನೋಡ್ಕೊಬೇಕಾಗಿತ್ತು. ರೈಲಿಂಗ್ಸ್ದಾಗಿರ್ಬೋದು, ಇನ್ನು ಕಾರ್ಪೆಂಟರ್ ಕೆಲಸ ಅದೆಲ್ಲ ಕೂಡ ಬಾಕಿ ಇದ್ದಿದ್ದರಿಂದ ನಾನು ಪದೇ ಪದೇ ಅವ್ರು ನನಗೆ ಕಾಲ್ ಮಾಡ್ತಾನೆ ಇರ್ತಾರೆ ಅದು ಇದು ಅಂತ. ನಾನು ಮತ್ತೆ ಮನೆಗೆ ಬಂದು ಮತ್ತೆ ಅಲ್ಲಿಗೆ ಹೋಗೋದಕ್ಕೆ ತುಂಬ ರಿಸ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಮೆಹಂದಿ ಹಾಕೊಂಡು ಕೊಟ್ಬಿಡ್ತೀರಾ ಅಂತ ಕೇಳಿದೆ. ಅವರು ಓಕೆ ಫೈನ್, ಎಲ್ಲಾದರೂ ಪರವಾಗಿಲ್ಲ ಅಂತ ಹೇಳಿದ್ರು. ಹೇಗಿದ್ರು ನಮ್ಮದು ಮೇಲ್ಗಡೆ ರೂಮಲ್ಲೆಲ್ಲ ಕಾಟ್ ಫಿಕ್ಸ್ ಆಗಿತ್ತು ಅಲ್ವಾ, ಸೊ ಹಾಗಾಗಿ ಅಲ್ಲೇ ಆರಾಮಾಗಿ ಕುತ್ಕೊಂಡು ನಾವು ಮೆಹಂದಿನ ಹಾಕ್ಸ್ಕೊಂಡ್ವಿ. ತುಂಬಾ ಚೆನ್ನಾಗಿ ಬಂತು ಮೆಹಂದಿ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಾನು ಅವ್ರ ಡೀಟೇಲ್ಸ್ ಎಲ್ಲನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ನಿಮಗೂ ಕೂಡ ಏನಾದರೂ ನಿಮ್ಮ ಮನೆ ಒಂದು ಒಕೇಶನಲ್ಲಿ ಮೆಹಂದಿ ಹಾಕಿಸ್ಕೊಳ್ಬೇಕು ಅಂತ ಅಂದರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಾನು ಮೆನ್ಷನ್ ಮಾಡಿರ್ತೀನಿ. I hope ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ. ಪರ್ಸ್ನಲಿ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನ್ನ ಮೆಹಂದಿ. ಹಾಗೆಯೇ ತುಂಬ ಬೇಗನೆ ನನ್ನ ಮೆಹಂದಿನ ಕಂಪ್ಲೀಟ್ ಮಾಡಿ ಕೊಟ್ಟರು. ಆವತ್ತಿನ ದಿನ ನಮ್ಮ ಚಿಕ್ಕಮ್ಮನೂ ಕೂಡ ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ಅವರು 2 ಗಂಟೆನೋ 3 ಗಂಟೆನೋ ಅಮ್ಮನ ಮನೆಗೆ ಡೈರೆಕ್ಟಾಗಿ ಹೋಗಿದ್ದರು. ಸರಿ, ಅಲ್ಲಿ ಊಟ ಎಲ್ಲ ತಿಂದ್ಕೊಂಡು ನಾವು ಡೈರೆಕ್ಟಾಗಿ ಬಿಲ್ಡಿಂಗ್ ಹತ್ರನೇ ಬರ್ತೀವಿ ಅಂತ ಹೇಳಿದ್ರು. ಸರಿ, ನಾನು ಕೂಡ ಇಲ್ಲಿ ಹೇಗಿದ್ರು ಮೆಹಂದಿ ಹಾಕ್ಸ್ಕೊಳ್ತಾ ಇದ್ದೆ ಅಲ್ವಾ, if in case ಏನಾದರೂ ನಮ್ಮ ಚಿಕ್ಕಮ್ಮನೂ ಹಾಕ್ಸ್ಕೊಳ್ತಾರೆ ಅಂತ ಅಂದರೆ ಅವ್ರಿಗೂ ಇಲ್ಲೇ ಬಂದು ಹಾಕ್ಸ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ. ಯಾಕೆಂದರೆ ಮತ್ತೆ ಮೆಹಂದಿ ಆರ್ಟಿಸ್ಟ ನಾವು ಮನೆ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಎಲ್ಲರಿಗೂ ಕೂಡ ಮೆಹಂದಿ ಹಾಕಿಸ್ಬೇಕು ಅಂತಂದರೆ ಆಗಲ್ಲ ಅಲ್ವಾ. ಹಾಗಾಗಿ ಅವ್ರಿಗೇನೆ ಎಲ್ರಿಗೂ ಬಿಲ್ಡಿಂಗ್ ಹತ್ರ ಬರೋದಕ್ಕೆ ಹೇಳ್ಬಿಟ್ಟೆ. ಎಲ್ಲ ಊಟ ಮಾಡಿಕೊಂಡು ಡೈರೆಕ್ಟಾಗಿ ಇಲ್ಲೇ ಬಂದುಬಿಡಿ, ಆಮೇಲೆ ಮೆಹಂದಿ ಎಲ್ಲ ಹಾಕ್ಸ್ಕೊಂಡು ನಾವು ಮನೆಗೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ. ಮತ್ತು ಇವತ್ತು ಇನ್ನೂ ಕೆಲಸಗಳು ನಡೀತಾ ಇರೋದ್ರಿಂದ ನಾವು ಇನ್ನೂ ನಾಳೆ ಗೃಹ ಪ್ರವೇಶಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು ಬಿಲ್ಡಿಂಗ್ನೆಲ್ಲನೂ. ಹಿಂದಿನ ದಿನ ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಇವತ್ತೆಲ್ಲ ಫುಲ್ಲು ಒಂಥರ ಮೆಸ್ಸಿ ಆಗ್ಬಿಟ್ಟಿತ್ತು ನಮ್ಮ ಮನೆ. ಇವತ್ತು ನೈಟ್ ಅಟ್ ಎನಿ ಕಾಸ್ಟ್ ಎಲ್ಲನೂ ಕೂಡ ಕ್ಲಿಯರ್ ಮಾಡಿಕೊಂಡು ಅದಾದಮೇಲೆ ಮನೆಗೆ ಹೋಗೋದು ಅಂತ ಡಿಸೈಡ್ ಆಗಿದ್ದೀವಿ. ಮತ್ತು ಇವಾಗ ನಾನೊಂದು ಸ್ವಲ್ಪ ಗ್ಯಾಪಲ್ಲಿ ಕೆಳಗಡೆ ಏನೆಲ್ಲ ಕೆಲಸ ನಡೀತಾ ಇದೆ ಅಂತ ಅಂದ್ಬಿಟ್ಟು ನೋಡ್ಕೊಂಬರೋಕ್ಕೆ ಅಂತ ಹೋದೆ. ಆ ಗ್ಯಾಪಲ್ಲಿ ನಮ್ಮ ಚಿಕ್ಕಮ್ಮ ಆಲ್ರೆಡಿ ಒಂದು ಕೈಗೆ ಮೆಹಂದಿನ ಹಾಕ್ಸ್ಕೊಂಡ್ಬಿಟ್ಟಿದ್ರು. ಹಾಗೆಯೇ ನನ್ನ ತಂಗಿನೂ ಕೂಡ ಬಂದಿದ್ಲು. ಅವಳು ಒಂದು ಕೈಗೆ ಅವಳೇ ಮೆಹಂದಿ ಹಾಕ್ಕೊಂಡಿದ್ಲು, ಇನ್ನೊಂದು ಕೈಗೆ ಬಂದು ಸಿಂಪಲ್ಲಾಗಿ ನಾನು ಮೆಹಂದಿ ಆರ್ಟಿಸ್ಟ್ ಹತ್ರನೇ ಹಾಕ್ಸ್ಕೊಳ್ತೀನಿ ಮೆಹಂದಿನ ಅಂತ ಹೇಳಿದ್ಲು.
ಚೆನ್ನಾಗೈತಾ? ಚೆನ್ನಾಗೈತಾ?
ಅವ್ರು ಹೇಳ್ಬೇಕು.
ಅಲ್ಲ, ರೆಕಾರ್ಡಿಂಗ್ ಹಾಕಿಬಿಡೋದು ಬೇಗ.
ಇವಳು ನಿನ್ ಬಾಯಿ ಬಿಟ್ಟು ನೋಸ್ಕೊಬೇಡ, ರೆಕಾರ್ಡಿಂಗ್ ಆನ್ ಮಾಡ್ಬಿಡು.
ಅಲ್ಲಿ ವಿಡಿಯೋ ಹಾಕಿಟ್ಬಿಡು, ಎಲ್ಲ ಚೀಟಿ ಕೊಟ್ಬಿಡು. ಬರಿಬೇಕಾದ್ರೆ ಅಲ್ಲಿ ಊಟ ಕೊಡ್ಬೇಕಾದ್ರೆ ಅವ್ರು ಬರ್ದು ಚೀಟಿ ಬಾಕ್ಸ್ ಹಾಕ್ತಾರೆ. ಆಮೇಲೆ ನೀನ್ ನೋಡು ಹೆಂಗೈತೆ ಮನೆ ಅಂತ. ಹೆಂಗೆ ಐಡಿಯಾ?
ಅಲ್ಲ, ನೀನೇ ಮಾಡು. ಒಂದ್ ಡಬ್ಬ ರೆಡಿ ಮಾಡ್ರ ಅದ್ರಾಗೆ.
ಮಂಜು ಬರ್ತದೆ.
ಒಂದ್ ಪೇಪರ್.
ಎಲ್ಲ ಅದೇ ಸೆಟ್ ಆದಾಗ.
ಅಲ್ವಾ ಡೋರ್.
ಏ ಜಿಂಟು, ದಿಂಬು ಆ ಕಡೆ ರೂಮಲ್ಲಿ ಐತೆ.
ಕ್ಲೀನ್ ಮಾಡ್ಕೋಬೇಕು.
ನೈಸ್ ಬರ್ತಿರುತ್ತೆ, ನೈಸ್.
ಇದೆಲ್ಲ ಸ್ವಲ್ಪ ಪಾಲಿಶ್.
ಅಲ್ಲಿ ಬರ್ಬೇಕಾದ್ರೆ ಇತ್ತಲ್ಲ ಪಕ್ಕೆ.
ಚಿಂಟು, ನಿಂಗೆ ಹೇಳಿ ದಿಂಬು ತಗೊಂಬ ಅಂತ, ಫ್ರೀ ಫೈರ್ ಆಡ್ಬೇಕು ಅಂತ.
ಹ್ಞೂ, ಅದು ಹಳೇದು ಬೇಡ ಅದು. ಕಸಕ್ಕೆ ಹಾಕ್ಬೇಡ್ರಿ, ಏನಕ್ಕನ ಬೇಕಾಗುತ್ತೆ, ಆ ಸೈಡಲ್ಲಿ ಇಟ್ಟಿರಿ. ಕಸಕ್ಕೆ ಹಾಕ್ಬಿಟ್ರೆ 40 ರೂಪಾಯಿ ಅದೊಂದು.
ತುಕ್ಕಿಡ್ದೋಗಿದೆ, ಏನು ಪ್ರಯೋಜನ?
ಹಳೆ ಮನೆ ಏನಾರ ಕಟ್ಟಾಗ
ನಮ್ಮ ಅಕ್ಕ ಜೈಂಟ್ ರೋಬೋಟ್ ನಿಂತಂಗೆ ನಿಂತವಳೆ.
ಇದೆಲ್ಲ ಹೊಸ್ಬೇಕು, ಎಲ್ಲ ಯಾವ್ಯಾವ ಕಲರು ಅತ್ತೆ.
ಮೊನ್ನೆ ಮದುವೆಗೆ ಬಂದಿದ್ನಲ್ಲ, ಹುಡುಗಿ ಎಲ್ಲ ಏನೋ ಗೋಲ್ಡ್ ಎಲ್ಲ ಜಡ ಮಾಡಿದ್ರು, ಅವೆಲ್ಲ ಹಾಕೋಗ್ತವೆ. ಯಾರನ್ನು ನೆಟ್ಟಿಲ್ಲ, ಎಲ್ಲ ನೋಡಿ ಮಾತಾಡ್ಕೊಂಡು ನಿಂತಿರೋದು. ಅದು ಅಣ್ಣ ಮಾಡೋದು ಅವ್ರಿಗೆ. ಅಯ್ಯೋ, ನಕ್ಕೊಂಡು ನಕ್ಕೊಂಡು ಸಾಕಾಯ್ತು. ಮಾತಾಡ್ಕೊಂಡು ಹಿಂಗೆ ನಿಂತಿರೋದು.
ಸೊ ಹೊರಗಡೆ ರೇಲಿಂಗ್ಸ್ ಕೆಲಸ ಎಲ್ಲ ನಡೀತಾ ಇತ್ತು, ಅದೆಲ್ಲ ಪೆಂಡಿಂಗ್ ಇತ್ತಲ್ಲ, ಅದೆಲ್ಲ ಮಾಡ್ಕೊಳ್ತಾಯಿದ್ರು. ಅಲ್ಲಿ ನಿಜವಾಗ್ಲೂ ಸೌಂಡಿಗೆ ತಲೆನೋವೇ ಬಂದ್ಬಿಟ್ಟಿತ್ತು ನಮಗಂತೂ. ತುಂಬ ಜೋರಾಗಿ ಅದು ರೈಲಿಂಗ್ಸ್ನ ಇಟ್ಕೊಂಡು ಹೊಡೆಯೋದು, ಆಮೇಲೆ ಅದನ್ನು ವೆಲ್ಡ್ ಮಾಡೋದು, ಅದನ್ನೆಲ್ಲ ನೋಡಿ ನೋಡಿನೇ ಸಾಕಾಗೋಗ್ಬಿಟ್ಟಿತ್ತು. ಜೊತೆಗೆ ಟೈಮ್ ಬೇರೆ 9:30 ಆಗೋಗ್ಬಿಟ್ಟಿತ್ತು. ದಿಂಬೆಲ್ಲ ತೊಗೊಂಡು ಬರಬೇಕಾಗಿತ್ತು, ಅಂದರೆ ಮನೆಯಲ್ಲಿ ಒಂದು ಸ್ವಲ್ಪ ಶಾರ್ಟೇಜ್ ಇತ್ತು. ಹಾಗಾಗಿ ನಮ್ಮ ಮನೆ ನಿಯರ್ ಬೈನೇ ಒಂದು ಶಾಪ್ ಇತ್ತು ಅಂತ ಹೇಳ್ಬಿಟ್ಟು ನಾನು ನನ್ನ ತಮ್ಮ ಹೋಗಿ ದಿಂಬೆಲ್ಲ ತೊಗೊಂಡು ಬಂದ್ವಿ. ಅದಾದಮೇಲೆ ನಂದು ಬ್ಲೌಸ್ ಏನು ಕೊಟ್ಟಿದ್ದೆ ನಾನು ಸ್ಟಿಚಿಂಗಿಗೆ ಅಂತ ಅಂದ್ಬಿಟ್ಟು, ಅವರು ಇವತ್ತು ಈವ್ನಿಂಗ್ ಕೊಡ್ತೀನಿ ಅಂತ ಹೇಳಿದರು. ಸರಿ ಆಯಿತು, ಅದನ್ನ ಜೊತೆ ಅದನ್ನು ತೊಗೊಂಡು ಬಂದುಬಿಡೋಣ ಬ್ಲೌಸ್ನು ಕೂಡ, ಮತ್ತೆ ನಾಳೆ ಅಂದರೆ ಆಗಲ್ಲ ಅಂತ ಅಂದ್ಬಿಟ್ಟು ಇವತ್ತೇ ಒಂದ್ಸಲಿ ಹೋಗಿ ಬೊಟಿಕ್ ಹತ್ರ ಬಂದ್ಬಿಡೋಣ ಅಂತ ಹೊರಟ್ವಿ. ಅಲ್ಲೂ ಕೂಡ ಅಲ್ಲಿ ಹೋಗಿದ್ದೆಲ್ಲ ನಾನೇನು ವಿಡಿಯೋ ಮಾಡ್ಕೊಳ್ಳಿಲ್ಲ, because ಅಲ್ಲಿ ನನ್ನ ತಮ್ಮ ಗಾಡಿ ಓಡಿಸ್ತಾ ಇದ್ದ, ಮತ್ತು ನಾನು ವಿಡಿಯೋ ಮಾಡ್ಕೊಬೇಕು ಅಂತಂದರೆ ಎರಡು ಕೈ ಕೂಡ ಮೆಹಂದಿ ಹಾಕ್ಬಿಟ್ಟಿದ್ರು. ಹಾಗಾಗಿ ನಾನೇನು ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಬಟ್ ಬ್ಲೌಸ್ ವರ್ಕ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಇವನ್ ಅದನ್ನು ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ ಮುಂದೆ ಒಂದು ವ್ಲಾಗಲ್ಲಿ. ಇಲ್ಲ ನಾನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದಿದ್ರೆ ಇಲ್ಲೇ ಶೇರ್ ಮಾಡ್ಕೊಳ್ತಾ ಇದ್ದೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ, ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು.
ಅದೇನೋ ಹೇಳ್ತಾರಲ್ವ, ಕೊನೆ ಟೈಮಲ್ಲಿ ಯಾರಾದರೂ ಒಬ್ಬರು ನಮ್ಮ ಬ್ಲೌಸ್ ವರ್ಕ್ನ ಚೆನ್ನಾಗಿ ಮಾಡ್ಕೊಂಡು ಕೊಟ್ಬಿಟ್ರೆ ಅದಕ್ಕಿಂತ ಇನ್ನೇನೂ ಬೇಡ ಅಂತ ಅನ್ನಿಸ್ಬಿಡುತ್ತೆ. ನಿಜವಾಗ್ಲೂ ನನಗೆ ಎಷ್ಟೋ ಬೇಜಾರಾಗೋಗ್ಬಿಟ್ಟಿತ್ತು ಅದೊಂದು ವಿಷಯಕ್ಕೆ. ಬಟ್ ನನ್ನ ಬ್ಲೌಸ್ನ ನೋಡಿದ್ಮೇಲೆ ತುಂಬಾ ಇಷ್ಟ ಆಯಿತು, ತುಂಬ ಖುಷಿ ಆಯಿತು ಕೂಡ. ಸೊ ಏನೋ ಕಲರ್ ಕಾಂಬಿನೇಷನ್ ಸಿಕ್ತು, ಮತ್ತು ಚೆನ್ನಾಗಿ ವರ್ಕ್ ಕೂಡ ಮಾಡಿದ್ದಾರೆ. ಫಿಟ್ಟಿಂಗ್ ಎಲ್ಲನೂ ಕೂಡ ತುಂಬಾ ಪ್ರಾಪರಾಗಿ ಇತ್ತು. ಸೊ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಬ್ಲೌಸ್ ಕೂಡ ತೊಗೊಂಡು ಬಂದೆ. ಆಮೇಲೆ ಪಿಲ್ಲೋಸ್ ಕೂಡ ಬೇಕಾಗಿತ್ತು, ಅದನ್ನು ಕೂಡ ಒಂದಷ್ಟು ತೊಗೊಂಡು ಬಂದ್ವಿ. ಒಂದು 6-7 ಏನೋ ಪಿಲ್ಲೋಸ್ ತೊಗೊಂಡು ಬಂದ್ವಿ. ಮನೆಯಲ್ಲಿ ಒಂದಷ್ಟು ಇದ್ದಾವೆ, ಬಟ್ ಇವಾಗ ಗೆಸ್ಟ್ಗಳು ಜಾಸ್ತಿ ಬಂದಿರೋದ್ರಿಂದ ಎಷ್ಟೇ ಏನೇ ಇದ್ರೂ ಕೂಡ ಒಂದು ಸ್ವಲ್ಪ ಕಡಿಮೆ ಅಂತಾರೆ ಅನಿಸುತ್ತೆ. ಹಾಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ತೊಗೊಂಡು ಬಂದುಬಿಟ್ವಿ. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಒಂದು ಸಂಭ್ರಮ ಸಡಗರ ಎಲ್ಲ ಇತ್ತು ನಮ್ಮ ಗೃಹ ಪ್ರವೇಶದ ದಿನ. ಹಾಗೆಯೇ ಇವತ್ತು ನೈಟ್ ಎಷ್ಟು ಇದೆ ಕೆಲಸ ಅಂತ ಅಂದರೆ ಕಂಪ್ಲೀಟ್ ಮನೇನ ಕ್ಲೀನ್ ಮಾಡಬೇಕಾಗಿತ್ತು. ಫುಲ್ ಮನೇನ ನಾವು ಹಿಂದಿನ ದಿನ ಏನು ಕ್ಲೀನ್ ಮಾಡಿದ್ವಿ ಎಲ್ಲನೂ ಕೂಡ ಫುಲ್ಲು ಧ್ವಂಸ ಮಾಡಾಕ್ಬಿಟ್ಟಿದ್ರು. ಒಂಥರ ಗೋಡೆ ಆಗಿರ್ಬೋದು, ಪ್ರತಿ ಒಂದೂ ಕೂಡ ಏನಾದ್ರು ತಾಗಿಸ್ಬಿಟ್ಟು ಡ್ಯಾಮೇಜ್ ಮಾಡೋದು ಆ ಥರ. ಬಟ್ ನನಗೇನಂದರೆ ಇನ್ನೂ ಒಂದು ಕೋಟ್ ಪೇಂಟ್ ಇರೋದ್ರಿಂದ ಏನೋ ಬಿಡು ಆರಾಮಾಗಿ ಅವೆಲ್ಲ ಮಾಡ್ಕೊಂಡು ಕೊಡ್ತಾರೆ ಪೂಜೆ ಎಲ್ಲ ಆದಮೇಲೂ ಅಂತ ಅಂದ್ಕೊಂಡು ನಾನೇ ಸಮಾಧಾನ ಮಾಡ್ಕೋತಾ ಇದ್ದೆ. ಅವತ್ತು ನಮ್ಮ ಮನೆಯಲ್ಲಿ ನೈಟ್ ಅಂತೂ ಯಾವ ರೇಂಜಿಗೆ ಪ್ರಾಬ್ಲಮ್ಸ್ ಅಂತ ಅಂದರೆ ನಾವು ಯಾವತ್ತೂ ಕೂಡ ಈ ರೀತಿಯಾಗಿ ಆಗಿರಲಿಲ್ಲ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ನೈಟ್ ನಾವೆಲ್ಲ ಬಿಲ್ಡಿಂಗ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದ್ವಿ. ಸರಿ ಏನಿದೆ ಎಲ್ಲ ಮಾಪ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಟ್ಯಾಂಕಲ್ಲಿ ನೀರು ಖಾಲಿಯಾಗಿತ್ತು. ಮೋಟ್ರ್ ಆನ್ ಮಾಡಿದ್ರೆ ನೀರೇ ಬರ್ತಾಯಿಲ್ಲ, ನೀರು ಫೋರ್ಸ್ ತೊಗೊತಾನೆ ಇರಲಿಲ್ಲ. ಸೊ ಅದೊಂಥರ ಬೇರೆ ತಲೆನೋವಾಗೋಗ್ಬಿಟ್ಟಿತ್ತು. ಮಧ್ಯರಾತ್ರಿನಲ್ಲಿ ಅದನ್ನು ಕೂಡ ಪ್ರಾಪರಾಗಿ ನಮಗೆ ಸರಿ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅದೊಂಥರ ತಲೆನೋವಾಗಿ ಆಮೇಲೆ ಬೆಳಗಿನ ಜಾವ ನಮ್ಮ ಅಪ್ಪನಿಗೆ ಹೇಳಿ, ನಮ್ಮ ಅಪ್ಪ ಬಂದ ಆಮೇಲೆ ಅದೇನು ಪ್ರಾಬ್ಲಮ್ ಆಗಿದೆ ಅಂತ ನೋಡಿಬಿಟ್ಟು ಅವ್ರು ಸರಿ ಮಾಡ್ಕೊಂಡು ಕೊಟ್ಟರು. ಅದಾದಮೇಲೆ ನಾವು ಮೋಟ್ರ್ ಆನ್ ಮಾಡಿ ನೀರನ್ನ ಫಿಲ್ ಮಾಡಿದ್ದಾಯಿತು ಓವರ್ ಟ್ಯಾಂಕಿಗೆ. ಇಲ್ಲ ಅಂದಿದ್ರೆ ನಿಜ ತುಂಬ ತಲೆನೋವಾಗೋಗ್ಬಿಡ್ತಾಯಿತ್ತು. ನೈಟೆಲ್ಲ ನಾವು ಎಷ್ಟೇ ಏನೇ ಪ್ರಯತ್ನ ಪಟ್ರು ಮಾಡೋಕ್ಕೆ ಆಗಲಿಲ್ಲ ಸರಿಯಾಗಿ. ಅದು ಏನು ಪ್ರಾಬ್ಲಮ್ ಆಗಿದೆ ಅಂತ ನಮ್ಗೆ ಗೊತ್ತಾಗ್ತಾನೆ ಇರಲಿಲ್ಲ. ಬಟ್ ನಮ್ಮಪ್ಪ ಬಂದು ಅದೇನೋ ಪ್ರಾಬ್ಲಮ್ ಇತ್ತಲ್ಲ ಅದನ್ನು ಸರಿ ಮಾಡಿ ಕೊಟ್ಟರು. ಏನೋ ಒಂಥರ ಆಮೇಲೆ ನೀರು ಬರ್ತಾ ಇದೆಯಲ್ಲ ಅಂತ ಖುಷಿ ಆಯಿತು. ಸೊ ಈ ರೀತಿ ಅವತ್ತಿನ ದಿನ ನೈಟು ಏನೆಲ್ಲ ನಾವು ಕಂಪ್ಲೀಟ್ ಮಾಡಿಬಿಡ್ಬೇಕಪ್ಪ ಕೆಲಸನ ಅಂತ ನಾವು ಅಂದ್ಕೊಂಡಿದ್ವಿ. ಅವತ್ತು ಏನೂ ಕೆಲಸ ಮಾಡೋದಕ್ಕಾಗಲಿಲ್ಲ. ಜಸ್ಟ್ ಎಲ್ಲ ಮನೆ ಕಸ ಗುಡಿಸ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಬಿಟ್ಟರೆ ಆ ಫುಲ್ ಬಿಲ್ಡಿಂಗ್ ನಾವು ಮಾಪ್ ಮಾಡ್ಕೊಂಡು ಬರೋದಕ್ಕೆ ಆಗಲಿಲ್ಲ. ಸರಿ ಇನ್ನು ಬೆಳಗ್ಗೆಗೆ ಕ್ಲೀನ್ ಮಾಡ್ಕೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ವಿ. ಇನ್ನು ಮೆಹಂದಿ ಅಂತೂ ತುಂಬಾ ಚೆನ್ನಾಗಿ ಬಂತು ಎಲ್ರದೂ ಕೂಡ. ನನಗಂತೂ ಪರ್ಸ್ನಲಿ ಎಲ್ಲರದ್ದು ಮೆಹಂದಿ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಎಸ್ಪೆಷಲಿ ನನ್ನ ಕೈಯಲ್ಲಿ ಹಾಕಿರೋ ಮೆಹಂದಿ ನನಗೆ ಫೇವ್ರೆಟ್ ಅಂತ ಹೇಳ್ಬೋದು. ಸೊ ನಿಮಗೂ ಕೂಡ ಏನಾದರೂ ಇದೇ ರೀತಿಯಾದ ಮೆಹಂದಿ ಬೇಕು ಅಂತ ಅಂದರೆ ಮೆಹಂದಿ ಅಜರಾವ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಫಾಲೋ ಮಾಡ್ಬೋದು. ಹಾಗೆಯೇ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೂಡ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದ್ರು ಫಂಕ್ಷನ್ ಇತ್ತು ಅಂತ ಅಂದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಮನೆಗೇ ಬಂದು ನಿಮಗೆ ಬೇಕಾಗಿರೋಂತಹ ಮೆಹಂದಿ ಡಿಸೈನ್ನ ಹಾಕಿ ಕೊಡ್ತಾರೆ. ಸೊ ಡಿಸೈನ್ ಅಂತೂ ನೀವೇ ನೋಡ್ಬೋದು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಿಮಗೆ ತುಂಬ ಅಫೋರ್ಡಬಲ್ ರೇಂಜಲ್ಲಿ ಅವರು ಮೆಹಂದಿನ ಹಾಕಿ ಕೊಡ್ತಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಅವ್ರ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ.
ಸೊ ಮನೆಗೆ ಬಂದ್ವಿ. ಮನೆಗೆ ಬಂದು ಅಷ್ಟೊತ್ತಿಗೆ 11:30 12 o'clock ಹಂಗೆ ಆಗೋಗ್ಬಿಟ್ಟಿತ್ತು. ಸರಿ, ಇನ್ನು ತುಂಬ ಲೇಟಾಗಿ ಹೋಗ್ಬಿಟ್ಟಿದೆ ಬೆಳಗ್ಗೆ. ಇನ್ನೂ ಬೇಗ ಎದ್ದೇಳಿ ಅಲ್ಲಿ ಬಿಲ್ಡಿಂಗ್ ಹತ್ರ ಕೆಲಸಗಳು ಕೂಡ ನೋಡ್ಕೋಬೇಕಾಗಿತ್ತು. ಹಾಗೆಯೇ ನಾನು, ನಮ್ಮ ಚಿಕ್ಕಪ್ಪ, ಜೀವನ್ ಮೂರು ಜನ ಕೂಡ ಬಿಲ್ಡಿಂಗ್ ಹತ್ರ ಹೋಗಿ ಸಣ್ಣ ಪುಟ್ಟ ಏನೆಲ್ಲ ಕೆಲಸಗಳಿತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಓವರ್ ಆಲ್ ನೈಟ್ ನಿದ್ದೆನೇ ಮಾಡಿಲ್ಲ. ಒಂದು ಅರ್ಧ ಗಂಟೆ 1 ಅವರ್ ಏನೋ ಮಲ್ಕೊಂಡಿದ್ವಿ ಅಂತ ಅನ್ಸುತ್ತೆ ಅಷ್ಟೇನೆ. ಆಮೇಲೆ ಬೆಳಗ್ಗೆ ನಾನು ತುಳಸಿನೂ ತೊಗೊಂಡೇ ಬಂದಿಲ್ವಲ್ಲಪ್ಪ ಅಂತ ಯೋಚನೆ ಮಾಡೋ ಅಷ್ಟೊತ್ತಿಗೆ ಮಂಜು ಅವರಮ್ಮ, ಅಂದರೆ ರಾಣಿಯವರ ಅತ್ತೆ, ತುಳಸಿ ಗಿಡನ ಕೊಟ್ಟು ಕಳಿಸಿದ್ರು. ನನಗಂತೂ ನೋಡಿ ತುಂಬ ಅಂದರೆ ತುಂಬ ಖುಷಿಯಾಗೋಯ್ತು. ಏನಕ್ಕೆ ಅಂತ ಅಂದರೆ ಎಷ್ಟು ಚೆನ್ನಾಗಿದೆ, ಮುದ್ದಾಗಿದೆ ಆ ತುಳಸಿ ಗಿಡ. ಆಮೇಲೆ ನಾವು ಹಾಕಿದ್ದಿದ್ರೂ ಇಷ್ಟು ಚೆನ್ನಾಗಿ ಬರ್ತಿತ್ತೋ ಇಲ್ವೋ ಅಂದರೆ ಈ ಒಂದು ಗೃಹಪ್ರವೇಶದ ಟೈಮ್ಗೆ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಯಿತು. ಹಾಗೆಯೇ ಆ ಒಂದು ಪಾಟ್ನ ಕೂಡ ಏನಿದೆ ಅದನ್ನು ನಾನು ಬಿಲ್ಡಿಂಗ್ ಹತ್ರ ತೊಗೊಂಡು ಹೋದೆ. ಮತ್ತು ಜೀವನ್, ಮಂಜು ಅವರು, ನಮ್ಮ ಅಣ್ಣ ಎಲ್ಲರೂ ಕೂಡ ಬೆಳಗ್ಗೆನೇ KR ಮಾರ್ಕೆಟ್ಗೆ ಹೋಗಿ ಒಂದಷ್ಟು ಹೂವುಗಳೆಲ್ಲ ಬೇಕಾಗಿತ್ತು ಪೂಜೆಗೆ. ಪುರೋಹಿತರು ಕೂಡ ಏನೆಲ್ಲ ಬೇಕು ಹೂವು ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿ ಕೊಟ್ಬಿಟ್ಟಿದ್ರು. ಸೊ ನಾವೇ ಹೋಗಿ ಅದನ್ನು KR ಮಾರ್ಕೆಟ್ಗೆ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿ ತೊಗೊಂಡು ಬಂದಿದ್ರು. ಹಾಗೆಯೇ ಇವಾಗ ನಾನು ಅವರ ತರಕಾರಿ ಎಲ್ಲ ತೊಗೊಂಬರೋದಕ್ಕೆ ಅಂತ ಅಂದ್ಬಿಟ್ಟು ಇದಕ್ಕೆ APMCಗೆ ಹೋಗಿದ್ರು. ನಾನು ಇಲ್ಲಿ ಬಿಲ್ಡಿಂಗ್ ಹತ್ರ ಬಂದು ಹೂವು ಎಲ್ಲ ಏನು ತೊಗೊಂಡು ಬಂದಿದ್ರು ಅದನ್ನು ಒಂದು ಒದ್ದೆ ಬಟ್ಟೆ ಮಾಡಿ ನೆಲದ ಮೇಲೆ ಹಾಕಿ ಹೂವನ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ತಾ ಇದ್ದೀನಿ. ಇನ್ನು ಪೂಜೆ ಬಗ್ಗೆ ಹೇಳಬೇಕು ಅಂತ ಅಂದರೆ ನಾನು ಪೂಜೆಗೆಲ್ಲ ಪುರೋಹಿತರಿಗೇ ಒಪ್ಪಿಸ್ಬಿಟ್ಟಿದ್ದೀನಿ. ಬರೀ ಹೂವು ಮಾತ್ರನೇ ಅವರು ಜಾಸ್ತಿ ಕಾಸ್ಟ್ ಆಗುತ್ತೆ, ಒಂದು 25,000 30,000 ತನಕ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಸರಿ ನಾವೇ ಅದನ್ನು ತೊಗೊಂಡು ಬಂದುಬಿಡ್ತೀವಿ, ಅದು ಹೂವದ ಖರ್ಚೇನು ನಿಮ್ಮ ಕಡೆಯಿಂದ ಇತ್ತು ಅದನ್ನು ಮಾತ್ರ ಮೈನಸ್ ಮಾಡ್ಕೊಳ್ಳಿ, ಇನ್ನು ಮಿಕ್ಕಿದೆಲ್ಲ ಪೂಜೆಗೆ ಏನೇನೆಲ್ಲ ಐಟಮ್ಸ್ ಬೇಕು ಅದನ್ನೆಲ್ಲ ನೀವೇ ತೊಗೊಂಬಂದ್ಬಿಡಿ ಅಂತ ನಾನು ಮುಂಚೆನೇ ಮೆನ್ಷನ್ ಮಾಡಿಬಿಟ್ಟಿದ್ದೆ ಅವ್ರಿಗೆ. ಸೊ ಹಾಗಾಗಿ ನಾವು ಹೂವದ್ದು ಮಾತ್ರನೇ ನಾವು ಒಪ್ಕೊಂಡಿದ್ದೀವಿ. ನಮಗೆ ಪುರೋಹಿತರು ಹೇಳಿದ್ದಕ್ಕಿಂತ ನಮಗೆ ರೇಟ್ ಸ್ವಲ್ಪ ಕಡಿಮೆನೇ ಬಿತ್ತು ನಾವಾಗ ನಾವೇ ಹೋಗಿ ತೊಗೊಂಡು ಬಂದಿದ್ದಕ್ಕೆ. ಮತ್ತು ನಮ್ಮ ಅಣ್ಣ ಫಸ್ಟು ಫ್ಲವರ್ ಡೆಕೋರೇಷನಲ್ಲಿ ವರ್ಕ್ ಮಾಡ್ತಾಯಿದ್ದ. ಸೊ ಅವ್ನಿಗೆ ಅದ್ರ ಬಗ್ಗೆಲೆಲ್ಲ ಗೊತ್ತಿದೆ, ಎಲ್ಲಿ ಯಾವ ಥರ ಹೂವು ಎಲ್ಲ ಸಿಗುತ್ತೆ. ಆಮೇಲೆ ಅವನಿಗೆ ಗೊತ್ತಿರೋ ಒಂದಷ್ಟು ಶಾಪ್ಸ್ ಎಲ್ಲ ಇತ್ತಂತೆ. ಸೊ ಅಲ್ಲೇ ಹೋಗಿ ಎಲ್ಲ ತೊಗೊಂಬಂದಿದ್ದೀವಿ ಅಂತೆಲ್ಲ ಹೇಳ್ತಾಯಿದ್ರು. ನನಗಂತೂ ಮೇಯ್ನಾಗಿ ಏನಂದರೆ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ದುಡ್ಡು ಮಿಕ್ಕಿದ್ರೆ ನಮ್ಗೆ ಏನಕ್ಕಾದರೂ ಹೆಲ್ಪ್ ಆಗುತ್ತೆ. ಸುಮ್ಮನೆ ಅನ್ನೆಸೆಸರಿ ವೇಸ್ಟ್ ಮಾಡೋದು ಬೇಡ. ಹೂವು ನಾವೇ ಹೋಗಿ ತೊಗೊಂಬಂದು ಕೊಟ್ಟರೆ ದೇವರಿಗೆ ಅಂತ ನಾವು ಒಂದು ಸ್ವಲ್ಪ ಹೂವು ಏನೋ ತೊಗೊಂಬಂದಿದ್ದೀವಿ ಅನ್ನೋ ಫೀಲ್ ಇರುತ್ತೆ. ಆಮೇಲೆ ಒಂದು ಸ್ವಲ್ಪ ದುಡ್ಡಲ್ಲೂ ಕೂಡ ಉಳಿಸ್ಬೋದು ಅಂತ ಅಂದ್ಬಿಟ್ಟು ನಾವೇ ತೊಗೊಂಡು ಬಂದಿದ್ದೀವಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಏನು ಮಾಡಿದ್ವಿ ಅಲ್ಲ ನೈಟು, ಬೆಳಗ್ಗೆ ಕೂಡ ಲೇಬರ್ಸ್ ಬಂದಿದ್ದರು. ಇವತ್ತೇನಿದೆ ಪೆಂಡಿಂಗ್ ಎಲ್ಲ ಮುಗಿಸ್ಕೊಂಡ್ಬಿಡ್ತೀವಿ ಅಂತ. ಬಟ್ ನನಗೆ ನಿಜವಾಗ್ಲೂ ಯಾರನ್ನೂ ಕೂಡ ಕೆಲಸ ಮಾಡಿಸೋದು ಬೇಡ ಇವತ್ತು ಅನ್ನೋ ಥರನೇ ಅನಿಸ್ಬಿಟ್ಟಿತ್ತು. ಮೇಯ್ನ್ ರೀಸನ್ ಬಂದು ಒಂದು, ನಾವು ಎಷ್ಟೇ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ರು ಅವ್ರು ಒಂದು ಕಡೆಯಿಂದ ಗಲೀಜು ಮಾಡ್ಕೊಂಡು ಬರ್ತಾಯಿದ್ರು. ಮತ್ತು ನನಗೆ ಟೈಮ್ ಕೂಡ ಇರಲಿಲ್ಲ. ಸರಿ ಬಿಡು, ನೀವು ಕೆಲಸ ಮಾಡಿದ್ಮೇಲೆ ನಾವು ಕ್ಲೀನ್ ಮಾಡ್ಕೊಳ್ಳೋಣ ಅನ್ನೋ ಅಷ್ಟು. ಇವತ್ತು ಇನ್ನೇನು ಮನೆಗೆ ಹೋಗಿ ನಾವು ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಇಲ್ಲಿ ಬಂದು ಚಪ್ರ ಪೂಜೆ ಮಾಡೋದಕ್ಕೇ ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ಆಮೇಲೆ ಇವರೇನಾದರೂ ಇಲ್ಲಿ ಗಲೀಜು ಮಾಡಿದ್ರು ಅಂತಂದರೆ ನಮಗೂ ಅಷ್ಟಾಗಿ ಮನಸ್ಸಿರೋದಿಲ್ಲ. ಪದೇ ಪದೇ ಕ್ಲೀನ್ ಮಾಡಬೇಕು ಅಂದರೆ ಅದು ನಿಜವಾಗ್ಲೂ ಒಂದು 2-3 ದಿವಸದಿಂದ ಕ್ಲೀನ್ ಮಾಡಿ ಮಾಡಿ ನಮಗೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಹಾಗಾಗಿ ಇವತ್ತೆಲ್ಲ ಏನೂ ಬೇಡ ಅಂತ ಅಂದ್ಬಿಟ್ಟು ಬಂದಿರೋರು ಪೇಂಟರ್ನ ಕೂಡ ಕಳಿಸ್ಬಿಟ್ಟೆ. ಇನ್ನು ಕಾರ್ಪೆಂಟರ್ ಅವರೆಲ್ಲ ಏನು ಬಂದಿದ್ರು ಅವ್ರಿಗೆ ನಾನು ಏನು ಮಿನಿಮಲ್ ಕೆಲಸ ಇದೆ ಅದನ್ನು ಮಾತ್ರನೇ ಹೇಳಿದ್ದೆ. ಅದನ್ನೆಲ್ಲ ಪಾರ್ಕಿಂಗಲ್ಲೇ ಮಾಡ್ಕೊಳಕ್ಕೆ ಹೇಳಿದ್ದೆ. Because ಪಾರ್ಕಿಂಗಲ್ಲಾದರೆ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಮನೆ ಒಳಗಡೆ ಮಾಡಿದ್ರೆ ನಾವು ಎಷ್ಟು ಸರಿ ಅಂತ ಕ್ಲೀನ್ ಮಾಡಿದ್ರೂ ಅದು ಗಲೀಜು ಹೋಗ್ತಾನೆ ಇರಲಿಲ್ಲ. ಹಾಗಾಗಿ ಪಾರ್ಕಿಂಗಲ್ಲೇ ಏನೆಲ್ಲ ಕೆಲಸಗಳಿದೆ ಅದನ್ನೆಲ್ಲ ಮುಗಿಸ್ಕೊಳಕ್ಕೆ ಹೇಳಿದ್ದೆ. ಅಂದರೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಏನಿತ್ತು ಅದನ್ನು ಅಷ್ಟೇ ಮಾತ್ರ. ಯಾಕೆಂದರೆ ಫಿನಿಶಿಂಗ್ ಆಗಿಲ್ಲ ಅಂದ್ರೂ ಲುಕ್ ವೈಸ್ ಚೆನ್ನಾಗಿ ಕಾಣಿಸಲ್ಲ. ಅದನ್ನೆಲ್ಲ ಪೆಂಡಿಂಗ್ ಪೆಂಡಿಂಗ್ ಥರ ಬಿಟ್ಬಿಟ್ರೆ ಅದು ಏನು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಏನು ಮಿನಿಮಲ್ ಕೆಲಸ ಇದೆ ಅದನ್ನೆಲ್ಲ ಮುಗಿಸ್ಕೊಂಬಿಡಿ ಅಂತ ಹೇಳಿದ್ದೆ. ಅದನ್ನೆಲ್ಲ ಅವ್ರು ಮಾಡ್ಕೊಳ್ತಾಯಿದ್ರು. ಬಿಲ್ಡಿಂಗ್ ಹತ್ರ ಏನೆಲ್ಲ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಹೋಗಿ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡಿ ದೇವರಿಗೆ ಕೂಡ ಪೂಜೆ ಮಾಡಿಬಿಟ್ಟು ಇವಾಗ ಚಪ್ರ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ನಾವು ಚಪ್ರ ಪೂಜೆ ಮಾಡೋದಕ್ಕೆ ಅಂತ ಬಂದಾಗ ಬಿಲ್ಡಿಂಗ್ ಹತ್ರ ಶಾಮಿಯಾನದವರು ಮತ್ತು ಲೈಟಿಂಗ್ಸ್ ಅವರು ಕೂಡ ಬಂದಿದ್ದರು. ಸರಿ, ಅವ್ರದ್ದೆಲ್ಲ ಏನಿದೆ ಅದನ್ನೆಲ್ಲ ನೋಡಿಕೊಂಡು ನಾವು ಕೂಡ ಇವಾಗ ಚಪ್ರ ಪೂಜೆನ ಮಾಡ್ತಾಯಿದ್ದೀವಿ. ಒಂದು ಮೇಯ್ನಾಗಿ ನಂಗೆ ತುಂಬ ಖುಷಿಯಾಗಿದ್ದೇನು ಅಂತ ಅಂದರೆ, ನಮ್ಮನೆ ಪಕ್ಕದಲ್ಲಿ ಒಂದು ಖಾಲಿ ಸೈಟ್ ಇದೆ. ಸೊ ಅವ್ರ ಹತ್ರ ಒಂದು ಪರ್ಮಿಷನ್ ತೊಗೊಂಡು ಊಟಕ್ಕೆಲ್ಲ ನಾವು ಅಲ್ಲೇ ಅರೇಂಜ್ ಮಾಡ್ಕೊಂಡಿದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಯಿತು. ನಮ್ಮ ಮನೇಲಿ ಯಾರೆಲ್ಲ ಗೆಸ್ಟೆಲ್ಲ <laughs> ಬರ್ತಾರೋ ಅವ್ರಿಗೊಂದು ಸ್ವಲ್ಪ ಕಂಫರ್ಟಬಲ್ ಆಗಿ ಊಟ ಮಾಡಿಕೊಂಡು ಹೋಗೋ ಥರ ಆಯಿತು ಅಂತ ಹೇಳ್ಬೋದು. ಅದೊಂಥರ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಅವರು ಜಾಗ ಕೊಟ್ಟಿದ್ದಕ್ಕೆ. ಮತ್ತು ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಮನೆ ಮುಂದೆ ಏನು ಜಾಗ ಇದೆ ಅಲ್ಲೆಲ್ಲ ಸ್ವಲ್ಪ ಪಾರ್ಕಿಂಗ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡ್ವಿ. ಇಲ್ಲ ಅಂದಿದ್ರೆ ಇಲ್ಲೇ ಅರೇಂಜ್ ಮಾಡಬೇಕು, ಆಮೇಲೆ ಊಟಕ್ಕೆ, ಆಮೇಲೆ ಇಲ್ಲೇ ಎಲ್ಲ ಪಾರ್ಕಿಂಗ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗೋಗ್ಬಿಟ್ಟಿರೋದು. ನಮಗೂ ಕೂಡ ಒಂಥರ ತಲೆ ಕೆಟ್ಟಂಗೆ ಆಗೋಗ್ಬಿಡ್ತಿತ್ತು. ಬಟ್ ಇವಾಗ ಒಂಥರ ನೆಮ್ಮದಿ ಖುಷಿ ಅಂತ ಹೇಳ್ಬೋದು. ಹಾಗೆಯೇ ನಾನು ಪೂಜೆ ಮಾಡುವಾಗ ನಾನು ನಮ್ಮ ಚಿಕ್ಕಪ್ಪನಿಗೆ ಕೂಡ ಹೇಳ್ತಾ ಇದ್ದೆ, ನನ್ನ ಮದುವೆ ಟೈಮಲ್ಲಿ ಒಂದು ಚಪ್ರ ಪೂಜೆ ಮಾಡೋದಕ್ಕೆ ನಮಗೆ ಒಂದು ಭಾಗ್ಯ ಅಂತ ಸಿಗುತ್ತೆ. ಅದು ಬಿಟ್ಟರೆ ಇಷ್ಟು ಬೇಗ ನಾನು ನಮ್ಮ ಮನೆ ಸ್ವಂತ ಮನೆಯಲ್ಲಿ ನಾನು ಚಪ್ರ ಪೂಜೆ ಮಾಡ್ತಾಯಿದ್ದೀನಿ, ಅದೊಂಥರ ತುಂಬ ಖುಷಿ ಅಂತ. ಅವತ್ತಿನ ದಿನ ನಿಜವಾಗ್ಲೂ ನಾನು ಎಷ್ಟೇ ಏನೇ ಟೆನ್ಷನ್ ಇದ್ರೂ ಕೂಡ ಆ ಒಂದು ದಿನ, ಆ ಒಂದು ಕ್ಷಣನ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ. ಯಾಕಂದರೆ ಈ ಒಂದು ದಿನ ಮತ್ತೆ ನಮಗೆ ಪದೇ ಪದೇ ಸಿಗ್ತಾ ಇರಲ್ಲ ಅಲ್ಲ. ಸೊ ಈ ಒಂದು ದಿವಸಕ್ಕೋಸ್ಕರ ನಾನು ತುಂಬ ಕಾಯ್ತಾ ಇದ್ದೆ. ನಾನು ಯಾವಾಗಲೂ ಕೂಡ ಹೇಳ್ತಿದ್ದೆ ಜೀವನ್ಗೆ, ನಮ್ಮನೆ ಗೃಹ ಪ್ರವೇಶಕ್ಕೆ ನಾನು ತುಂಬಾ ಚೆನ್ನಾಗಿ ಎಲ್ಲನೂ ಸೆಲೆಬ್ರೇಟ್ ಮಾಡಬೇಕು, ಪ್ರತಿಯೊಂದು ನಿಮಿಷ ಪ್ರತಿಯೊಂದು ಕ್ಷಣ ಕೂಡ ನಾನು ಎಂಜಾಯ್ ಮಾಡಬೇಕು. Because ಅದು ಒಂದು ಗಳಿಗೆ ಎಲ್ರಿಗೂ ಕೂಡ ಸಿಗಲ್ಲ. ಆ ದೇವ್ರು ನಮಗೆ ಆ ಒಂದು ಪುಣ್ಯ ಕೊಟ್ಟಿದ್ದಾನೆ ಅಂತ ಅಂದಾಗ ನಾವು ಸುಮ್ಮನೆ ಟೆನ್ಷನಲ್ಲಿ ತಲೆ ಕೆಡಿಸ್ಕೊಂಡು ಯಾಕೆ ಅಲ್ವಾ ಅದನ್ನು ಹಾಳು ಮಾಡ್ಕೋಬೇಕು. ಸೊ ಪ್ರತಿಯೊಂದು ದಿನ ಆ ಒಂದು ಏನು 2-3 ದಿನ ಇರುತ್ತೆ ಅದನ್ನೆಲ್ಲ ನಾನು ನೀಟಾಗಿ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದೇ ಥರನೇ ಎಲ್ಲನೂ ಕೂಡ ನೀಟಾಗಿ ಚೆನ್ನಾಗಿ ಆಯಿತು ಅಂತ ಹೇಳ್ಬೋದು. ಹಾಗೆಯೇ ಇವಾಗ ಚಪ್ರ ಪೂಜೆ ಹೇಗೆ ಮಾಡಬೇಕು ಅಂತ ನಮ್ಮ ಚಿಕ್ಕಪ್ಪ ನಿಂತ್ಕೊಂಡೆಲ್ಲ ಹೇಳ್ಕೊಂಡು ಕೊಡ್ತಾಯಿದ್ರು. ಆಲ್ಮೋಸ್ಟ್ ಟೈಮು 1 ಗಂಟೆ ಮೇಲೆ ಆಗೋಗ್ಬಿಟ್ಟಿತ್ತು ನಾವು ಚಪ್ರ ಪೂಜೆ ಮಾಡೋ ಅಷ್ಟೊತ್ತಿಗೆ. ಬೆಳಗ್ಗೆ ಬೇಗನೆ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ರಾಹುಕಾಲ ಎಲ್ಲ ಇತ್ತಲ್ಲ, ಅದೆಲ್ಲ ಮುಗಿದ ಮೇಲೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಮಧ್ಯಾಹ್ನನೇ ಆಗಿ ಹೋಯಿತು.
ಎರಡನೇ ಚಕ್ರ ಪೂಜೆ ಮಾಡೋ ಅವಕಾಶ ಸಿಕ್ತು ನಮ್ಗೆ.
ಅದೇ ಇಲ್ಲೇ ಕಿತ್ತು,
ಅರ್ಶಿನ ಕುಂಕುಮ ಇಟ್ಕೊತಾರೆ.
ಎರಡು ಹೂವು ಕಿತ್ಕೊಂಡು ದುಡ್ಡು ಮೇಲೆ ಸುತ್ತು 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 ಸುತ್ತು.
ತೋಟದವ್ರು ಬಂದ ತಿನ್ನು. ತೋಟದವ್ರು ಬಂದಿರಂಗ ಅವ್ರು ಕರಿ.
ಬಂದಿರಲ್ಲ.
ಕರಿ ಒಟ್ಟು ಅಲ್ಲಿ ಪೂಜೆ ಮಾಡೋದ.
ಆ ಚಪ್ಪಲಿ ಆ ಕಡೆ.
ಇಲ್ಲಿ ಯಾರು ಬಂದ್ರು ಒಳಗೆ ಹುಡುಗಿರು.
ಸೊ ಎಷ್ಟೇ ಏನೇ ಇದ್ರೂ ಕೂಡ ಆ ಒಂದು ಪೂಜೆ ಮಾಡೋವಾಗ ಆ ಸಂದರ್ಭ ಏನಿದೆ ಅಲ್ಲ, ನನಗಂತೂ ಅದನ್ನು ಮರೆಯೋದಕ್ಕೆ ಆಗಲ್ಲ. ಏನಕ್ಕೆ ಅಂತ ಅಂದರೆ ನಮ್ಮ ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 1 ವರ್ಷ 3 ತಿಂಗಳಾಯಿತು. ತುಂಬ ಜನ ಹೇಳ್ತಾಯಿದ್ರು 1 ವರ್ಷ ಅಷ್ಟೊತ್ತಿಗೆ ಮನೆ ಕಂಪ್ಲೀಟ್ ಆಗೋದು ನಿಜವಾಗ್ಲೂ ಕನಸಿನ ಮಾತೆ. ಮತ್ತು ಜನ ಸೆಟ್ಟಾದಾಗ ದುಡ್ಡಿರಲ್ಲ, ದುಡ್ಡು ಸೆಟ್ಟಾದಾಗ ಜನಗಳು ಸಿಕ್ಕಲ್ಲ. ಸೊ ಈ ರೀತಿಯಾಗಿ ಹೇಳ್ತಾನೆ ಇರ್ತಿದ್ರು. ಬಟ್ ಅದು ಏನೋ ಗೊತ್ತಿಲ್ಲ, ನಮ್ಮ ಮನೆ ದೇವ್ರಿನ ಕೃಪೆ ಅಂತಲೇ ಹೇಳ್ಬೋದು. ಅವ್ರ ಆಶೀರ್ವಾದ ಇಲ್ದಂತೆ ನಾವು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಚಪ್ರ ಪೂಜೆ ಮಾಡೋವಾಗ ನನಗೆ ಅದು ಎಷ್ಟು ಖುಷಿ ಆಗ್ತಾಯಿತ್ತು ಅಂತಂದರೆ ನನಗೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಆಗ್ತಿಲ್ಲ. ಫೈನಲಿ ನಾವು ನಮ್ಮ ಮನೆ ಗೃಹ ಪ್ರವೇಶನ ಮಾಡ್ತಾಯಿದ್ದೀವಿ ಅನ್ನೋದು ತುಂಬ ಖುಷಿ. ಅದಕ್ಕೆ ಅಂತ ನಾವೇನು ಚಪ್ರ ಪೂಜೆ ಮಾಡಿದ್ವಿ ಅಲ್ವಾ, ಅದು ಒಂದು ಸ್ಟೆಪ್ ಅಂತ ಹೇಳ್ಬೋದು ಈಗ ಸದ್ಯಕ್ಕೆ. ನಿಜವಾಗ್ಲೂ ಮುಂದಕ್ಕೆ ಏನೆಲ್ಲ ಸಾಗಬೇಕು ಅಲ್ವಾ, ಅದೆಲ್ಲ ಎಲ್ಲ ಚೆನ್ನಾಗಾಗಲಿ ಅಂತ ಅಷ್ಟೇ ನಾನು ದೇವರಲ್ಲಿ ಕೇಳಿಕೊಂಡು ಚಪ್ರ ಪೂಜೆನ ಮಾಡಿದ್ದು. ಇನ್ನೂ ಕೂಡ ಮುಂದೆ ಏನೆಲ್ಲ ಪೂಜೆಗಳು ಬರುತ್ತೆ ಅದನ್ನು ನಾನು ತುಂಬ ಖುಷಿ ಖುಷಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ನಿಮಗೆ ಗೊತ್ತು, ನಾನು ಆಲ್ಮೋಸ್ಟ್ 1 ವರ್ಷದಿಂದ ನಮ್ಮ ಮನೆ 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 ಅಂತ ಬರೀ ಬಿಲ್ಡಿಂಗ್ ಹತ್ರನೇ ಇದ್ಬಿಟ್ಟೆ ಅಂತ ಹೇಳ್ಬೋದು. ನಿಜವಾಗ್ಲೂ ಅದು ಅಷ್ಟು ಈಸಿ ಅಲ್ಲ. ತುಂಬ ಜನ ಅದನ್ನು ತುಂಬ ಈಸಿಯಾಗಿ ಅಷ್ಟೇ ಅಲ್ವಾ ಬಿಡು ಅನ್ನೋ ಥರ ಹೇಳ್ಬಿಡ್ತಾರೆ. ಬಟ್ ನಾನು ಇದ್ದಿದ್ದು ನನ್ನ ರೂಟೀನಿಗೆ ಕಂಪ್ಲೀಟಾಗಿ ನಾನು ಬಿಸಿಲಲ್ಲೇ ಇರಬೇಕು, ಬಿಸಿಲಲ್ಲೇ ಓಡಾಡಬೇಕು. ಆ್ಯಂಡ್ ನನಗೆ ಕರೆಕ್ಟಾಗಿ ನಿದ್ದೆ ಆಗ್ತಿರ್ಲಿಲ್ಲ, ಊಟ ಆಗ್ತಿರ್ಲಿಲ್ಲ, ತುಂಬ ಕಷ್ಟ ಆಗೋಗ್ಬಿಟ್ಟಿತ್ತು 1 ವರ್ಷದಲ್ಲಿ. ನಾನೊಬ್ಬಳೇ ಅಂತ ಅಲ್ಲ, ನನ್ನ ಜೊತೆ ಜೀವನ್ ಕೂಡ ಅಷ್ಟೇ. ನಾನು ಬಿಸಿಲಲ್ಲಿ ನಿಂತು ಅಷ್ಟೆಲ್ಲ ನೋಡ್ಕೊಳ್ಳೋದಕ್ಕೆ ಒಂದು ನನ್ನ ಮೇಯ್ನ್ ಎಂಕರೇಜ್ಮೆಂಟ್ ಅಂತ ಅಂದರೆ ನನ್ನ ಗಂಡ ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ಸ್ವಲ್ಪ ದಿನ ಅಂತ ಅಂದ್ಬಿಟ್ಟು ಎಲ್ಲದಕ್ಕೂ ಎಂಕರೇಜ್ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮಪ್ಪ ನಮ್ಮಮ್ಮ ಅವರೂ ಅಷ್ಟೇ, ಅವ್ರ ಆಶೀರ್ವಾದ ಇಲ್ದಂತೆ ಇಲ್ಲಿವರೆಗೂ ಬರೋದಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ನಮ್ಮ ಅಜ್ಜಿ ತಾತನೂ ಕೂಡ ಅಷ್ಟೇ, ಯಾವಾಗಲೂ ಮೋಟಿವೇಟ್ ಮಾಡೋರು ಅವ್ರು ನನ್ನನ್ನು. ಸೊ ಅದೆಲ್ಲ ಒಂಥರ ತುಂಬ ಖುಷಿ ಅಂತಲೇ ಹೇಳ್ಬೋದು. ಚಪ್ರ ಪೂಜೆ ಮಾಡೋವಾಗ ನನಗಿದೆಲ್ಲ ಕೂಡ ನೆನಪಾಯಿತು. ಏನೋ ಒಂಥರ ನನಗೆ ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕಾಗ್ತಿಲ್ಲ. ಬಟ್ ಎಲ್ಲರ ಆಶೀರ್ವಾದದಿಂದನೇ ನಾವು ಇಲ್ಲಿವರೆಗೂ ನಾವು ಬಂದಿದ್ದೀವಿ. ಆ್ಯಂಡ್ ಫೈನಲಿ ನಾವು ನಮ್ಮ ಮನೆ ಗೃಹ ಪ್ರವೇಶನ ಮಾಡ್ತಾಯಿದ್ದೀವಿ. ಜೀವನ್ ನೋಡ್ಬೋದು, ಫೈನಲಿ ನಂದೆಲ್ಲ ಬಟ್ಟೆಗಳು ಸೆಟ್ಟಾಗೋಗ್ಬಿಟ್ಟಿತ್ತು, ಅಪ್ಪುದು ಕೂಡ ಸೆಟ್ಟಾಗೋಗ್ಬಿಟ್ಟಿತ್ತು. ಬಟ್ ಜೀವನ್ ಇನ್ನೂ ಬಟ್ಟೆನೇ ತೊಗೊಂಡಿರಲಿಲ್ಲ. ತಗೊಳ್ಳೋಣ ನಾಳೆ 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 ಅಂದ್ಕೊಂಡು ಫೈನಲಿ ಗುರುವಾರ ಬೆಳಗ್ಗೆ ಚಪ್ರ ಪೂಜೆ ಎಲ್ಲ ಮಾಡಿದಾದಮೇಲೆ ನಾವು ಬಂದಿದ್ದೀವಿ ನಾವು ಬಟ್ಟೆ ತೊಗೊಳೋದಕ್ಕೆ ಅಂತ ಅಂದ್ಬಿಟ್ಟು. ನಮ್ಮ ಮನೆಗೆ ಹತ್ರ ರೂಪ್ ಸಂಗಮ್ ಇದೆ, ಸೊ ಅಲ್ಲೇ ಹೋಗ್ಬಿಟ್ವಿ ಡೈರೆಕ್ಟಾಗಿ. ಬೇರೆ ಬೇರೆ ಶಾಪಲ್ಲಿ ನೋಡಿ ಅಲ್ಲಿ ಇಲ್ಲಿ ನೋಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಒಂದು ಶಾಪಲ್ಲಿ ಹೋಗಿ ಫೈನಲ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ರೂಪ್ ಸಂಗಮ್ಗೆ ಹೋದ್ವಿ. ಅಲ್ಲಿ ಎರಡು ಬಟ್ಟೆನ ತೊಗೊಂಡ್ವಿ. ಅಂದರೆ ಒಂದು ಬಂದುಬಿಟ್ಟು ಇವತ್ತು ನೈಟ್ ಜೀವನ ಹಾಕೊಳ್ಳೋದಕ್ಕೇನು ಪಂಚೆ ಶಲ್ಯ ಶರ್ಟ್ ಬೇಕು ಅದೊಂದು, ಆಮೇಲೆ ನೆಕ್ಸ್ಟ್ ಡೇ ಗೃಹಪ್ರವೇಶಕ್ಕೆ ಏನು ಹಾಕೊಳ್ಬೇಕು ಅದಕ್ಕೆ ಅಂತ ಕೂಡ ಒಂದು ಬಟ್ಟೆ ತೊಗೊಂಡ್ವಿ. ಸೊ 2 ದಿನವೂ ಕೂಡ ಪಂಚೆ ಶಲ್ಯನೇ ಹಾಕೊಳ್ತಾರೆ. ಹಂಗಂದ್ಬಿಟ್ಟು ಇವಾಗ ಹಾಕೊಂಡಿದ್ದೇನೆ ಮಾರನೇ ದಿವಸ ಹಾಕೊಳ್ಳೋದು ನನಗೇನೋ ಅಷ್ಟಾಗಿ ಕಂಫರ್ಟಬಲ್ ಅಂತ ಅನಿಸಲ್ಲ. ಸೊ ಹಾಗಾಗಿ ಅವ್ರಿಗೆ 2 ಪೇರು ಪಂಚೆ ಶಲ್ಯ ಮತ್ತು ಶರ್ಟ್ನ ತಕ್ಕೊಟ್ಟೆ. ಆಮೇಲೆ ಇನ್ನೊಂದು ಬಂದು ನೈಟ್ಗೆ ಅವ್ರೇನು ಹಾಕೊಳ್ಬೇಕಲ್ವ ಆ ಒಂದು ಪೂಜೆಗೆ ಒಂದು ಸಪ್ರೇಟಾಗಿ ಒಂದು ಶರ್ಟ್ನ ತೊಗೊಂಡ್ವಿ ಅಷ್ಟೇನೆ. ಇನ್ನು ಇಲ್ಲಿ ಬಂದರೆ ಆಲ್ರೆಡಿ ಚಪ್ರ ಎಲ್ಲ ಹಾಕ್ಬಿಟ್ಟಿದ್ರು. ಆ ಚಪ್ರ ನೋಡೋದಕ್ಕೆ ಒಂಥರ ತುಂಬ ಖುಷಿ ಆಗ್ತಾಯಿತ್ತು ನನಗಂತೂ. ಏನೋ ಒಂಥರ ನನಗೆ ಫೀಲೇ ಬೇರೆ. ಇಷ್ಟು ದಿನದ ನನ್ನ ಕನಸು ಫೈನಲಿ ನೆರವೇರ್ತಾ ಇದೆ ಅಲ್ವಾ, ಅದೇನೋ ಒಂಥರ ನೋಡೋದಕ್ಕೆ ನನಗೆ ತುಂಬ ಮನಸ್ಸು ತುಂಬಿ ಬರ್ತಾಯಿತ್ತು ಅಂತಲೇ ಹೇಳ್ಬೋದು. ನಾನು ಎಲ್ಲ ದೇವ್ರ ಹತ್ರ ಕೇಳ್ಕೊಂಡಿದ್ದಿದ್ದಷ್ಟೇ, ಏನೂ ಪ್ರಾಬ್ಲಮ್ ಇಲ್ಲದಂತೆ ನಮ್ಮನೆ ಗೃಹ ಪ್ರವೇಶ ಏನಿದೆ ತುಂಬಾ ಚೆನ್ನಾಗಾಗಬೇಕು. ನಾನು ಅಂದ್ಕೊಂಡಿರೋ ಮಟ್ಟಕ್ಕೆ ಅಷ್ಟೊಂದು ಆಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಸಮ್ ಎಕ್ಸ್ಟೆಂಟ್ವರೆಗಾದ್ರೂ ರೀಚ್ ಆಗಬೇಕು ದೇವರೇ ಅಂತ ಅಂದ್ಕೊಂಡು ಕೇಳ್ಕೊಂಡಿದ್ದೆ. ಫೈನಲಿ ನಾವು ಅಂದ್ಕೊಂಡಂಗೆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಆಯಿತು. ಅದೆಲ್ಲ ವ್ಲಾಗ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಮನೆ ಹತ್ರ ಕೂಡ ಹೋಗಬೇಕಾಗಿತ್ತು, ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಅಲ್ಲಿ ಏನೆಲ್ಲ ಕೆಲಸಗಳಿದ್ದಾವೆ ಅದನ್ನೆಲ್ಲ ನೋಡಿಕೊಂಡು ಬರಬೇಕಾಗಿತ್ತು. ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಳ್ಬೇಕಾಗಿತ್ತು, ಹಾಗಾಗಿ ಮನೆ ಹತ್ರ ಬಂದೆ
ಅಂತ. ನೀವು ಹೋಗ್ರಿ ರೀ, ಒಂಚೂರು ತಕ್ಕೊಟ್ಬಿಡು, ಅವನ ಎತ್ಕೊಂತಾನೆ.
ತಿನ್ಬೋದು, ಅದು ತಿನ್ಬಿಡು ನೀವು ಫಸ್ಟು. ಇಬ್ರು ತಿಂದ್ರೆ ಅದು ಸೇರಲ್ಲ ನಿಮಗೆ. ಅದು ಮಂಚ ಅದೇನೋ ಅಭಿ ಹಿಂಗ್ ತೆಗ್ದ, ತಿರ್ಗಾ ಕುಂಡಿಸಕ್ಕಾಗ್ಲಿಲ್ಲ.
ಅದು ತುಳು ಅದ್ರ ಮೇಲೆ ಹತ್ಬಿಟ್ಟು ಪ್ರೆಸ್ ಮಾಡ್ಬೇಕು ಅಭಿ.
ಅದೇನೋ ಗೊತ್ತಿಲ್ಲ.
ಅಣ್ಣ ಕೊಡೋಣ ಪರ್ದಾನ
ಏ ಬೇಡ ಸುಮ್ಮನೆ ಹೋಗ ಮಾಡ್ದೆ. ತೆಗ್ದ, ಕುಂಡಿಸಕ್ಕಾಗ್ಲಿಲ್ಲ.
ಕುಡೀನಿ ಅದನ್ನ.
ಸ್ವಲ್ಪ ಪೂಜೆ ಸಾಮಾನೆಲ್ಲ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಡು ನಾನು ಕೂಡ ಬಿಲ್ಡಿಂಗ್ ಹತ್ರ ಹೊರಟೆ. ಸೊ ಅಲ್ಲಿ ಮೇಕಪ್ ಆರ್ಟಿಸ್ಟ್ ಕೂಡ ಇನ್ನೇನು ಬರೋ ಟೈಮ್ ಆಗಿತ್ತು. ಅವ್ರು ಬರೋ ಅಷ್ಟೊತ್ತಿಗೆ ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟೆ ಅಂತಂದರೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ವ್ಲಾಗ್ನಲ್ಲಿ ಯಾವ ರೀತಿ ನನ್ನ ಮೇಕಪ್ ಬಂದಿದೆ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.